Jai Vagdevi Maata.
ನನ್ನ ಹೆಸರು ಮಾರುತಿ ಪಾಂಡುರಂಗ್ ತರ್ಸೆ, ಊರು ದ್ಯಾಬೇರಿ, ತಾಯಿ ವಾಗ್ದೇವಿ ತಾಯಿಯ ವಾಗ್ದೇವಿ ದೇವಸ್ಥಾನದ ಪೂಜಾರಿ ಮತ್ತು ಸದಸ್ಯರು, ಕಮಿಟಿ ಸದಸ್ಯರು ಹೌದು. ನಾನು ವೃತ್ತಿಯಿಂದ ಮೆಕ್ಯಾನಿಕಲ್ ಇಂಜಿನಿಯರು, ಪ್ರವೃತ್ತಿಯಿಂದ ಸಾಹಿತಿಗಳು ಮತ್ತು ಅನೇಕ ಮರಾಠಿ, ಕನ್ನಡ, ಹಿಂದಿ ಸಾಹಿತಿಗಳನ್ನು ನಾನು ಸಾಹಿತಿಗಳು ಕೂಡ ಹೌದು.
ಈಗ ಈ ದೇವಸ್ಥಾನದಾಗ ಈ ಟ್ರಸ್ಟ್ ಆಗಿ ಎಷ್ಟು ವರ್ಷ ಆಯ್ತು ರೀ ಸರ್?
ಈ ದೇವಸ್ಥಾನದ ಟ್ರಸ್ಟ್ ರಿಜಿಸ್ಟರ್ ಆಗಿ ಎರಡು ಸಾವಿರದ ಆರರಲ್ಲಿ ಆಗೈತಿ.
ಹಾಂ
ಅಂದ್ರೆ ಹದಿನಾಲ್ಕು ಮೂರು ಹದಿನೇಳು ವರ್ಷ ಆಯ್ತು.
ಹಾಂ ಹದಿನೇಳು ವರ್ಷ ಆಯ್ತು. ಸರಿ ಸರ್. ಟ್ರಸ್ಟ್ ಆಗೋಕ್ಕಿಂತ ಮುಂಚೆ ಯಾವ ಥರ ಆಡಳಿತ ಇತ್ತು ರೀ ಸರ್ ಇಲ್ಲಿ ಗುಡಿದು?
ಮೊದಲಿಂದ ಹಿಡಿದು ಈ ದೇವಸ್ಥಾನ ಆಡಳಿತ ಬಹಳ ಒಳ್ಳೆಯ ರೀತಿಯಿಂದ ನಡೆದು ಬಂದಿದೆ.
ಹಾಂ
ಯಾಕಂದ್ರೆ ಇದೊಂದು ಜಾಗೃತ ದೇವಸ್ಥಾನ.
ಹಾಂ ಸರ್.
ಯಾರ ಸಿಬ್ಬಂದಿಯರೇ ಆಗಲಿ, ಆಡಳಿತದವರಾಗ್ಲಿ, ಭಕ್ತರಾಗ್ಲಿ, ಯಾರೇ ಅದೊಂದು ತಪ್ಪು ತಡಿಗಳನ್ನು ಮಾಡಿದ್ರು ಕೂಡ ಅದೊಂದು ದೇವಿಯ ಒಂದು ಕೋಪ ಇದೇ ಇರ್ತದಂತೇಳಿ ಜನರ ಮನಸ್ಸಿನಲ್ಲಿ ಒಂದು ಭೀತಿನೂ ಕೂಡ ಇದೆ.
ಹಾಂ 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 ಸರಿ ಸರ್. ಹ್ಞೂ
ಅದು ಕೆಲವರು ಮಾಡಿದ್ದಾರೆ, ಮಾಡಿದ್ರು ಕೂಡ ಅವರಿಗೆ ಅವ್ರ ಪ್ರತಿಫಲ ಸಿಕ್ಕರೆ, ಅವ್ರ ಕರ್ಮದ ಫಲ ಸಿಗ್ತಾರೆ, ಅವ್ರು ಉಣ್ತಾ ಇದ್ದಾರೆ.
ರೈಟ್. ಹಾಂ
ಅದಕ್ಕೆ ಅವ್ರ ಇಂಥ ಮತ್ತೊಂದು ಮಾಡ್ಲಕ್ಕೆ ಹೋಗೋದಿಲ್ಲ.
ಸರಿ ಸರ್.
ಮೊದಲಿಂದ ದೇವಸ್ಥಾನದ ಆಡಳಿತ ಚೆನ್ನಾಗಿ ನಡೆದಿದೆ.
ಸರಿ ಸರ್.
ಆದ್ರೆ ಈ ಪಾವತಿ ಪುಸ್ತಕ ಇದೊಂದು ಸುಸೂತ್ರತೆ ಮೊದಲು ಬಹಳ ಸ್ವಲ್ಪ ಕಡಿಮೆ ಇತ್ತು.
ಹಾಂ ಹಾಂ ಸರ್.
ಆದ್ರೆ ಈ ಎರಡ್ ಸಾವಿರದ ಆರರಿಂದ ನಾವು ಅದು ಕಂಪಲ್ಸರಿ ಪಾವತಿ ಪುಸ್ತಕ ಮತ್ತು ಈ ಒಂದು ಕೆಲವೊಂದು ಸುಸೂತ್ರತೆಗಳು, ಆಚಾರ ಸಂಹಿತೆಗಳು, ಕೆಲವು ನಿಯಮಗಳು, ಕೆಲವು ಕಟ್ಟಾವಳಿಗಳು ನಾವು ಮಾಡಿ ಅದನ್ನು ದೇವಸ್ಥಾನದ ಒಂದು ಒಳ್ಳೆಯ ಆಡಳಿತ ಮತ್ತು ಭಕ್ತರಿಗೆ ಅನುಕೂಲತೆ ಮಾಡಿಕೊಡ್ಬೇಕು ಅಂತೇಳಿ ಈ ಟ್ರಸ್ಟ್ ಅನ್ನು ನಾವು ನಿರ್ಮಾಣ ನಿರ್ಮಾಣ ಮಾಡಿದ್ವಿ.
ಹಾಂ ಸರ್. ಹಾಂ ಹಾಂ Right sir. ಈಗ ಇದು ನಾಲ್ಕುನೂರು ಐದುನೂರು ವರ್ಷಗಳ ಇತಿಹಾಸವುಳ್ಳ ಮಂದಿರ ಇದು, ಹೌದು ಸರ್? ಒಂದು ನಾಲ್ಕುನೂರು ಐದುನೂರು ವರ್ಷಗಳ ಕಾಲದಿಂದ ನಿಮಗೆ ಗುರ್ತಿದ್ದ ಪ್ರಕಾರ ಅಂತ ಹೇಳಿದ್ರಿ ನೀವು,
ನಾವು ಮುನ್ನೂರ ಐವತ್ತು ವರ್ಷದ ಹಿಂದಿನ ಮಾತು ಇದು.
ಹಿಂದಿನ ಮಾತು ಅಂತ ಹೇಳಿದ್ರಿ. ಈಗ ಇಲ್ಲಿ ಈ ಊರೊಳಗೆ ಈ ಭಕ್ತರು ಇಷ್ಟು ಈ ಕಡೆ ಈ ಕಡೆ ಈ ಕಡೆ ಕಾಲನೊಳಗೆ ದ್ಯಾಬೇರಿ ವಾಗ್ದೇವಿ ತಾಯಿ ಅಂದರೆ ಎಲ್ಲರೂ ಒಂಥರ ಹೆದರ್ತಾರನು, ಒಂಥರ ಭಕ್ತಿನೂ ತೋರಿಸ್ತಾರೆ. ಏನು ಪವಾಡಗಳಾಗಿವೆ ರೀ ಇಲ್ಲಿ?
ಸರ್, ಮೊಟ್ಟ ಮೊದಲನೇದಾಗಿ ವಾಗ್ದೇವಿ.
ಹ್ಞೂ
ವಾಕ್ ಅಂದ್ರೆ ವಾಣಿ, ಇದರ ಎರಡು ಶಬ್ದದವ್ರಿ.
ಹ್ಞೂ ಹಾಂ ಹಾಂ ವಾಗ್ ಸರಸ್ವತಿ.
ವಾಕ್ ಅಂದ್ರೆ ವಾಣಿ. ವಾಣಿಯ ದೇವತೆ ಯಾರು? ಸರಸ್ ಸರಸ್ವತಿ ಸರಸ್ವತಿ ಶಾರದಾಂಬೆ.
ಹಾಂ ಹ್ಞೂ ಹ್ಞೂ
ಒಂದು ದೇವಿಯ ರೂಪ ಸೌಮ್ಯ ರೂಪ.
ಹ್ಞೂ
ಇದು ಸಂಸ್ಕಾರ ದೇವತೆ, ನ್ಯಾಯ ದೇವತೆ ಮತ್ತು ಸತ್ಯ ದೇವತೆ ಒಂದು ರೂಪ.
ಹ್ಞೂ ಹ್ಞೂ ಹ್ಞೂ
ಆದರೆ ಇನ್ನೊಂದು ರೂಪ ವಾಘೇಶ್ವರಿ ಅಂತಲೂ ಕರೀತಾ ಇದ್ದಾರೆ.
ಹ್ಞೂ ಹಾಂ
ವಾಘ ಅಂದ್ರೆ ಮರಾಠಿ ಒಳಗೆ ಹುಲಿ.
ಹಾಂ ಹಾಂ
ಹುಲಿ ಮೇಲೆ ಆರೂಢರಾಗಿ, ಹುಲಿಯ ಮೇಲೆ ಸಿಂಹಾಸನಸ್ಥರಾಗಿ ಭಕ್ತರನ್ನ, ಆ ದುಷ್ಟರನ್ನ ಸಂಹಾರ ಮಾಡಲಿಕ್ಕೆ ಅಷ್ಟು ಭುಜಳಾಗಿ ಶಂಖ ಚಕ್ರ ಗದಾ ಪದ್ಮ ವಿವಿಧ ಶಸ್ತ್ರಾಸ್ತ್ರಗಳನ್ನ ಹಿಡಿದು ಆ ದುರ್ಜನ ಭಕ್ತರನ್ನ ಸಂಹಾರ ಮಾಡುವ ಸಲುವಾಗಿ ದೇವಿ ಎರಡು ರೂಪ ಇದು.
ಹಾಂ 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 ಹ್ಞೂ ಸರಿ ಸರ್. ಹಾಂ ಎರಡು ರೂಪ. ಹಾಂ ಸರಿ.
ಅದಕ್ಕೆ ಯಾರು ಸಜ್ಜನರದಾರ, ಯಾರು ಭಕ್ತಿಯಿಂದ ಶ್ರದ್ಧೆಯಿಂದ ಯಾರಿಗೇ ಉಪಟಳ ತೊಂದರೆ ಕೊಡ್ಲಾರ್ದೆ ತಾವು ಬದುಕಬೇಕು, ಮತ್ತೊಬ್ಬರಿಗೆ ಬದುಕುಕೊಳ್ಳ ಬದುಕಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಯಾರು ದೇವಿಗೆ ಮೊರೆ ಹೋಗ್ತಾರ, ಅವರು ದೇವಿ ಒಳ್ಳೇದು ಮಾಡ್ತಾರ, ಆಶೀರ್ವಾದ ಮಾಡ್ತಾಳೆ, ದೇವಿ ಅನುಗ್ರಹ ಮಾಡಿ ಅವ್ರ ಜೀವನದಲ್ಲಿ ಸಮೃದ್ಧಿ ಬರ್ತಾ ಇದೆ.
ಹಾಂ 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 ಇಲ್ಲಿ ಹಾಂ
ಇನ್ನೂ ಕೆಲವರು ಭಕ್ತರು ಇರ್ತಾರ, ಅವರು ದಬ್ಬಾಳಿಕೆಯಿಂದ ಸಂಸಾರ ಮಾಡೋದಾಗ್ಲಿ, ಕೊಲೆ ಸುಲಿಗೆ ಆಗಲಿ, ತುಡುಗು ಮಾಡೋದಾಗ್ಲಿ, ಆಸ್ತಿ ಪಾಸ್ತಿಯನ್ನ ಕಬಳಿಸುವುದಾಗಲಿ, ಇಂಥ ಕೆಲವೊಂದು ಮಾಡ್ತಾ ಇದ್ದಾರೆ.
ಸರಿ ಸರ್. ಹ್ಞೂ ಸರಿ ಸರ್. ಸರಿ ಸರ್. ಹಾಂ ಹಾಂ
ಅದಕ್ಕೆ ಭಕ್ತಾದಿಗಳು, ಈ ಬಡಬಗ್ಗರು ಅವರಿಗೆ ಈ ಕೋರ್ಟ್ ಕಚೇರಿಯಲ್ಲಾಗ್ಲಿ, ಆ ನ್ಯಾಯಾಲಯದಾಗ್ಲಿ ಆಗ್ಲಿ, ಪೊಲೀಸ್ ಫೌಜದಾರ್ಗಳಲ್ಲಾಗ್ಲಿ, ಇನ್ನಿತರ ಊರಿನ ಹಿರಿಯರು ಕೂಡ ಅಲ್ಲಿಯೂ ಕೂಡ ನ್ಯಾಯ ಸಿಗ್ಲಾರದೆ ಆ ಭಕ್ತರು ಈ ದೇವಿಗೆ ಮೊರೆ ಹೋಗ್ತಾರೆ.
ಹಾಂ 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 ಸರಿ ಸರ್. ಸರಿ ಸರ್. ಸರ್, ಈ ವಾಗ್ದೇವಿ ದೇವಸ್ಥಾನದಲ್ಲಿ ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ಭಾ ಭಾಳಷ್ಟು ಜನ, ಸಾವಿರಾರು ಲಕ್ಷಾನುಗಟ್ಟಲೆ ಜನ ಪ್ರತಿ ವಾರ ಕೂಡ್ತಾರಂತ ಸರ್.
ಶುಕ್ರವಾರ
ಏನು ಅದ್ರ ಬಗ್ಗೆ ಸ್ವಲ್ಪ ಹೇಳ್ರಿ ಸರ್.
ಈ ದೇವಿ ಮೂಲ ಅದು ಮಹಾಕಾಲಿ ಇರಬಹುದು, ಮಹಾಸರಸ್ವತಿ ಇರಬಹುದು, ಅಥವಾ ಮಹಾಲಕ್ಷ್ಮಿ ಇರಬಹುದು.
ಹ್ಞೂ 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 ಸರಿ ಸರ್.
ಈ ದೇವಿಯ ರೂಪಗಳು.
ಹಾಂ
ದೇವಿಯ ವಾರ ಅಂದ್ರೆ ಮಂಗಳವಾರ, ಮಂಗಲಕರ ಮಂಗಳ ಮತ್ತು ಶುಕ್ರವಾರ.
ಹಾಂ ಸರಿ ಸರ್.
ಈಗ ಹೇಗೆ ಸೋಮವಾರ ಶಂಕರನ ವಾರ ಅಂತ ಈ ರೀತಿ, ಈ ಗುರುವಾರ ದತ್ತಾತ್ರೇಯನ ವಾರ, ಈ ರೀತಿ ಶುಕ್ರವಾರ ಮಂಗಳವಾರ ದೇವಿಯ ವಾರ ಅಂತೇಳಿ ಭಕ್ತರು ಆ ಒಂದು ಹಿಂದಿನ ಪರಂಪರೆ ಪರಂಪರಾಗತ ನಡೆದು ಬಂದಂತ ಒಂದು ದೇವಿಗೆ ಮೊರೆ ಹೋಗುವ, ಭಕ್ತಿ ಮಾಡುವಂತ ಒಂದು ಮಾರ್ಗ.
ಸರಿ ಸರ್. ಸರಿ ಸರ್. ಹಾಂ
ಅದಕ್ಕೆ ಮಂಗಳವಾರ ಶುಕ್ರವಾರ ಜಾಸ್ತಿ ಜನ ಬರ್ತಾ ಇರ್ತಾರೆ.
ಹಾಂ ಹಾಂ ಬರ್ತಾ ಇರ್ತಾರೆ. ಹಾಂ ಸರ್, ಇನ್ನೊಂದು, ಇದು ದ್ಯಾಬೇರಿ, ಈ ಊರಿನ ದ್ಯಾಬೇರಿ ಅಂತ ಏನು ಕರೆದಾರೆ, ಇದಕ್ಕೆ ಏನಾದರೂ ಅರ್ಥ ಇದೆ ಸರ್ ಇದಕ್ಕೆ ಊರ ಹೆಸರಿಗೆ?
ದ್ಯಾಬೇರಿ ಅಂತ ಒಂದು ಹೆಸರು
ಹ್ಞೂ
ಮರಾಠಿ ಒಳಗ ಡಬ್ರಾ ಅಂತ ಒಂದು ಶಬ್ದ ಬರ್ತದೆ. ಡಬ್ರಾ ಅಂದ್ರೆ ಒಂದು ಖಡ್ಡ ಅಂತೇವ್ರು ನಾವು, ಕಂದಕ.
ಹಾಂ ಕಂದಕ.
ಕಂದಕ ಈ ಊರಿನ ಪಶ್ಚಿಮ ಭಾಗದಲ್ಲಿ ಕೆಳಗಡೆ ಹಳ್ಳ ಇದೆ, ಕೆರೆ ಇದೆ.
ಹಾಂ ಹ್ಞೂ ಹಳ ಕೆರೆ.
ಕೆರೆ ಬಂದಂತ ನೀರು ಆ ಹಳ್ಳಕ್ಕೆ ಹೋಗ್ತದ್ದು ಸ್ವಲ್ಪ ಕೆಳಗಡೆ, ಅಂದರೆ ಒಳಗಡೆ, ಅಂದ್ರೆ ಅದಕ್ಕೆ ಏನಂತಾರೆ ನಾವು ಖಡ್ಡ ಇದ್ದಂಥ ಕಂದಕ ಇದ್ದಂಥ ಪ್ರದೇಶದಲ್ಲಿ ಇರುವಂತ ಇದು ವಸ್ತಿ.
ಹ್ಞೂ ಕಂದಕ ಕಂದಕ ಹಾಂ
ಆ ಕಡೆಯಿಂದ ಮೊದಲು ವಸ್ತಿ ಬಂದಿದ್ದು, ಇದು ಆಮೇಲೆ ಬೆಳೆದಿದ್ದು.
ಸರಿ ಸರ್, ಸರಿ ಸರ್.
ಆ ಕಡೆಯಿಂದ ಮೊದಲು ವಸ್ತಿ ಬಂದ, ಅದಕ್ಕೆ ಡಬರ ಅಂತ ಅದ್ ಮುಂದೆ ಅಪಭ್ರಂಶವಾಗಿ ಡ್ಯಾಬೇರಿ ಡ್ಯಾಬೇರಿ ಅಂತ ಆಗಿದೆ.
ಅದು ದ್ಯಾಬೇರಿ ಅಂತ ಬಂದರು. ಇದು ಯಾವ ತಾಲೂಕಾ ಬರುತ್ತೆ ಸರ್?
ಇದು ವಿಜಯಪುರ ತಾಲೂಕಾ, ವಿಜಯಪುರ ಜಿಲ್ಲೆ.
ಜಿಲ್ಲೆ ವಿಜಯಪುರದಿಂದ ಎಷ್ಟು ಡಿಸ್ಟೆನ್ಸ್ ಇದೆ ಸರ್?
ವಿಜಯಪುರದಿಂದ ನಾವು ಈ ಇಂಡಿ ರೋಡ್ ಮಾರ್ಗವಾಗಿ, ಅಲೇಬಂದ್ ಮಾರ್ಗವಾಗಿ ಬಂದ್ರೆ ಸುಮಾರು ಹದಿನೈದು ಹದಿನಾರು ಕಿಲೋಮೀಟರ್ ಆಗುತ್ತೆ.
ಹ್ಞೂ ಹಾಂ
ಆಮೇಲೆ ಈ ಬಿಜಾಪುರದಿಂದ ನಾವು ಬುರ್ಣಾಪುರ ಮಾರ್ಗವಾಗಿ ಈಗ ಏರ್ಪೋರ್ಟ್ ಆಗ್ತಾ ಇದೆ, ವಿಮಾನ ನಿಲ್ದಾಣ ಆಗ್ತಾ ಇದೆ.
ಹಾಂ ಹಾಂ ವಿಮಾನ ನಿಲ್ದಾಣ ನಡೆದಿದೆ ಅಲ್ಲಿ ಕಡೆ
ಹಾ, ಅಲ್ಲಿಂದ ಆಗಿ ಬಂದ್ರೆ ಸುಮಾರು ಒಂದು ಹದಿನೆಂಟು ಕಿಲೋಮೀಟರ್ ಆಗ್ತಾ ಇದೆ.
ಹದಿನೆಂಟು ಕಿಲೋಮೀಟರ್ ಬಿಜಾಪುರದಿಂದ ರೀ.
ಮತ್ ಮತ್ತು ಬಿಜಾಪುರದಿಂದ ಸಿಂದಗಿ ರೋಡ್ ಪೂರ್ವಕ್ಕ, ಆಮೇಲೆ ಮಧುಬಾವಿ, ಮಧುಬಾವಿಯಿಂದ ದ್ಯಾಬೇರಿಗೆ ಬಂದ್ರೆ ಸುಮಾರು ಒಂದು ಇಪ್ಪತ್ತು ಕಿಲೋಮೀಟರ್ ಆಗ್ತಾ ಇದೆ. ಯಾಕಂದ್ರೆ ವಿಮಾನ ನಿಲ್ದಾಣ ಆದದ್ದರಿಂದ ಒಂದು ಎರಡು ಮೂರು ಕಿಲೋಮೀಟರ್ ಹೆಚ್ಚಾಗ್ತಾ ಇದೆ ಒಳಗೆ ಪ್ರವೇಶ.
ಇಪ್ಪತ್ತು ಕಿಲೋ. ಹಾಂ ಹಾಂ ರೌಂಡ್ ಆಗಿ. ಸರಿ ಸರ್. ಈಗ ಇಲ್ಲಿ ಭಕ್ತವರಂದ ನಾನು ಕೇಳಿದ್ದು ಜನರಿಂದ, ನನಗೆ ಭಾಳ ಭಕ್ತವರಂದ ದ್ಯಾಬೇರಿ ವಾಗ್ದೇವಿ ಭಕ್ತವರಂದ ನನಗೆ ಕೆಲವರು ಮೆಸೇಜ್ ಮಾಡಿ ಫೋನ್ ಮಾಡಿ ಅದೊಂದು ಮಾಡಿರಿ ಸರ, ನಮ್ಮ ದೇವಿ ಅದು ಅದು ಅಂತ ಬೇಡ್ಕೊಂಡಾಗ ನಾನು ಇಲ್ಲಿ ಬಂದು ಮಾಡೋದು ಬಂದೆ. ಇನ್ನೂ ಇಲ್ಲಿ ವರ್ಕ್ ನಡೆದಿತ್ತು ಎಲ್ಲ ಕಂಪ್ಲೀಟ, ನಂತರ ಮಾಡೋಣ ಅಂದರು ನಿಮ್ಮ ಬ್ರದರು. ಆಯ್ತು ಅಂತ ತಿಳ್ಕೊಂಡು ಬಂದು ನಂತರ ನೀವು ಸಿಕ್ಕ್ರಿ ಸರ್, ನಿಮ್ಮಿಂದ ಅಪಾಯಿಂಟ್ಮೆಂಟ್ ತೊಗೊಂಡು ನಾನು ಇಲ್ಲಿ ಬಂದಿದ್ದೀನಿ. ಈಗ ಈ ದೇವಸ್ಥಾನಕ್ಕೆ ಹಿಂದಿ ಚಿತ್ರನಟಿ ಹೇಮಾ ಮಾಲಿನಿ ಅವರು ದೇಣಿಗೆ ಕೊಟ್ಟಿದ್ದಾರಂತ ಒಂದು ವಕ್ತವ್ಯ ಇದೆ, ಹೌದು ಸರ್?
ಹೌದು
ಅದ್ರ ಬಗ್ಗೆ ಸ್ವಲ್ಪ ಹೇಳ್ರಿ ಸರ್.
ನೋಡ್ರಿ ಸರ, ಈ ದೇವಸ್ಥಾನ ಇದರ ಪ್ರಚಿತಿ ಮೌಖಿಕವಾಗಿ ಬಹಳಷ್ಟು ಕಡೆ ಪ್ರ ಹಬ್ಬ್ಯದ್ರಿ ಇದು.
ಹ್ಞೂ ಹಾಂ ಸರ್.
ಹಾಗೆ ಒಬ್ಬ ಹಿಂದೆ ಹೇಮಮಾಲಿನಿ ಸಂಸದೆ ಇದ್ದಾಗ ಈ ಒಂದು ಸಂಸದರ ಒಂದು ಅನುದಾನ ಒಂದು ನಿಧಿ ಇರ್ತದೆ.
ಹ್ಞೂ ಹ್ಞೂ
ಆ ನಿಧಿ ಆಯಾ ದೇವಸ್ಥಾನಕ್ಕೆ ಕೊಡಬೇಕು ಅಂತ ಒಂದು ಸರ್ಕಾರಿ ನಿಯಮ.
ಸರಿ ಸರ್.
ಅದಕ್ಕ ಅವರು ನಮ್ಮ ಉತ್ತರ ಕರ್ನಾಟಕ ದೇವಸ್ಥಾನದೊಳಗೆ ನಮ್ಮ ವಾಗ್ದೇವಿ ದೇವಸ್ಥಾನವನ್ನು ಅವರು ಸೆಲೆಕ್ಟ್ ಮಾಡಿದರು.
ಹ್ಞೂ ಹ್ಞೂ
ಸೆಲೆಕ್ಟ್ ಮಾಡಿ ಒಂದು ಅವರ ಅನುದಾನದಲ್ಲಿ ಅವರು ಒಂದು ಆವಾಗಿನ ಕಾಲಕ್ಕೆ ಒಂದು ಲಕ್ಷ ರೂಪಾಯಿ ಕೊಟ್ಟು ಆ ಒಂದು ದೇವಸ್ಥಾನದ ಎಡಗಡೆ ಇರತಕ್ಕಂಥ ಒಂದು ದ್ವಾರ ಬಾಗಿಲದ ಒಂದು ಖರ್ಚನ್ನ ಅವ್ರು ನೋಡ್ಕೊಂಡಿದ್ದು
ಹ್ಞೂ ಹಾಂ ಅದೇ ಅದೇ ಅವ್ರ ಇದರಿಂದ ಆ ಖರ್ಚು ಅದನ್ನು ಕಟ್ಸಿದ್ದು.
ಖರ್ಚಾಯ್ತು. ಅಲ್ಲಿ ಅವ್ರ ಹೆಸರು ಕೂಡ ನಾವು ಅಲ್ಲಿ ಬರೆದಿದ್ದೇವೆ. ಈ
ಎಷ್ಟು ಬಾಗಿಲುಗಳಿದ್ದೇವೆ ರೀ ಸರ್ ಈ ಮಂದಿರಕ್ಕೆ?
ಮಂಗರಿಗೆ ಈಗ ಸದ್ಯ ಇರುವಂತ ಮೂರು ದ್ವಾರ ಬಾಗಿಲುಗಳಿದಾವ್ರಿ.
ಮೂರು ದ್ವಾರ ಬಾಗಿಲು.
ಒಂದು ಪಶ್ಚಿಮ ದ್ವಾರ ಬಾಗಿಲ, ಮತ್ತೆ ದಕ್ಷಿಣಕ್ಕ ಎರಡಿದ್ದಾವೆ.
ಹಾಂ, ಎರಡು ಇದ್ದಾವೆ ಸರ್. ಸರಿ ಸರ್. ಇಲ್ಲಿ ಪ್ರತಿ ವರ್ಷ ಜಾತ್ರೆ ಆಗೋದು ಯಾವ ಸಮಯದೊಳಗಾಗುತ್ತೆ ಸರ್ ಇಲ್ಲಿ?
ಪ್ರತಿ ವರ್ಷ ದೊಡ್ಡ ಜಾತ್ರೆ ಅಂತ ದೇವಿಗೆ ಯುಗಾದಿ ಜಾತ್ರೆ ದೊಡ್ಡ ಜಾತ್ರೆ, ಈಗ ಅದು ನಾಲ್ಕೈದು ದಿವಸ ಜಾತ್ರೆ ಆಗ್ತಾ ಇದೆ.
ಹಾಂ ಯುಗಾದಿ. ಹಾಂ ಹಾಂ
ಹೊರಗಿನ ಭಕ್ತಾದಿಗಳು ಸಾಕಷ್ಟು ಬರ್ತಾ ಇದ್ದಾರೆ. ಮಹಾಪ್ರಸಾದ ಮತ್ತು ಅನ್ನಪ್ರಸಾದ ನಮ್ಮ ಪೂಜಾರಿಗಳ ಕಡೆಯಿಂದ ಅನ್ನ ಅನ್ನಪ್ರಸಾದ ಇರ್ತೈತೆ ಅದು.
ಹಾಂ ಹಾಂ ಇರ್ತದೆ.
ಪ್ರತಿ ಪೂಜಾರಿಯವರು ಇಂತಿಷ್ಟು ರೊಟ್ಟಿ, ಇಂತಿಷ್ಟು ಖಾರ, ಇಂತಿಷ್ಟು ಏನು ಸಾಮಾನು ಬೇಕಾಗಿತ್ತೆ ಅದೆಲ್ಲ ನಮ್ಮ ಪೂಜಾರಿಗಳು ಮಾಡ್ತಾ ಇದ್ದಾರೆ ಮತ್ತು ಭಕ್ತರು ಕೂಡ ಮಾಡ್ತಾ ಇದ್ದಾರೆ.
ಹಾಂ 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 ಸರಿ.
ದೊಡ್ಡ ಮಹಾಪ್ರಸಾದ ಆಗ್ತದೆ, ಜನ ಬರ್ತಾ ಇದ್ದಾರೆ.
ಸರಿ ಸರ್.
ಮತ್ತು ದೇವಿಯ ಅಡ್ಡ ಪಲ್ಲಕ್ಕಿ ಮೆರವಣಿಗೆ ಊರಲ್ಲಿ ಆಗಿ ಆಮೇಲೆ ಊರಿನ ಒಂದು ಹುಡೇದ ಚೌಕ, ಒಂದು ಮೇನ್ ಚೌಕ್ ಅದ, ಆ ಚೌಕ್ನಲ್ಲಿ ಈ ಭಾಕ್ನೂಕ, ಗಜಿ ಕುಣಿತ, ಇಂಥ ಸಾಂಸ್ಕೃತಿಕ ಕಾರ್ಯಕ್ರಮ, ರಾತ್ರಿ ಸಾಂಸ್ಕೃತಿಕ ಕಾರ್ಯಕ್ರಮ, ಈ ರೀತಿ ಒಮ್ಮೆ ಯುಗಾದಿಗೆ, ಅದೇ ರೀತಿ ಒಮ್ಮೆ ಮಹಾನವಮಿಗೆ ನಾವು ವಿಜಯದಶಮಿ, ದಸರಾ ವಿಜಯದಶಮಿ ಅಂತ ಕರಿತೇವಲ್ರಿ.
ಹಾಂ ಹಾಂ ಸರಿ ಸರ್. ದಸರಾ. ಹಾಂ
ಮಹಾನವಮಿಗೆ ಅಂದ್ರೆ ಸತತವಾಗಿ ಹತ್ತು ದಿವಸ ಕಾರ್ಯಕ್ರಮ ನಡೀತಾ ಇದ್ದೇವೆ.
ಸರಿ ಸರ್.
ಘಟಸ್ಥಾಪನೆಯಿಂದ ವಿಜಯದಶಮಿವರೆಗೆ ಘಟಸ್ಥಾಪನೆ ಘಟಸ್ಥಾಪನ ನಮ್ಮ ತರಸೆ ಪರಿವಾರದವರು ಬಂಧುಗಳು ಏನ್ ಪೂಜಾರಿಗಳದಾರಲ್ಲ ಅವ್ರ ಘಟ ತನ್ನ ಮನೆಯಲ್ಲಿ ಕೂಡಿಸಲಾರದೆ ಈ ದೇವಿಯ ಗರ್ಭಗುಡಿಯಲ್ಲಿನೇ ಅವರ ಘಟಸ್ಥಾಪನೆ ಆಗ್ತದೆ.
ಹಾಂ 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 ಘಟಸ್ಥಾಪನೆ.
ಅದಕ್ಕ ಅಲ್ಲಿ ಯಾವತ್ತೂ ಇಪ್ಪತ್ನಾಲ್ಕು ತಾಸು ನಂದಾದೀಪ, ದೇವಿಯ ಆ ಪ್ರತಿನಿತ್ಯ ಒಂದು ಹಾರ ಮತ್ತು ಪೂಜೆ ಅರ್ಚೆ, ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಈ ಮುತ್ತೈದರಿಗೆ ಉಡಿ ತುಂಬು ಕಾರ್ಯಕ್ರಮಗಳಾಗಲಿ, ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗಲಿ, ಈ ಅಷ್ಟಮಿಗೆ ದುರ್ಗಾಷ್ಟಮಿಗೆ ಒಂದು ಜಾಗರಣ ಕಾರ್ಯಕ್ರಮ ಇರ್ತೈತಿ, ಆ ಜಾಗರಣ ಕಾರ್ಯಕ್ರಮ ಆಗಲಿ, ಈ ರೀತಿ ಸತತವಾಗಿ ಒಂಬತ್ತು ದಿವಸ ಆದ ತಕ್ಷಣ ಒಂಬತ್ತನೇ ದಿವಸಕ್ಕೆ ನಾವು ಘಟಸ್ಥಾಪನೆ, ಘಟೋತ್ಥಾಪನೆ ಅಂದ್ರೆ ಘಟ ಏಳು ಏಳಿಸೋದು, ಆ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ.
ಹಾಂ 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 ಸರಿ ಸರ್. ಸರಿ. ಸರಿ ಸರ್. ಸರಿ
ಆಮೇಲೆ ಮರುದಿವಸ ನಮ್ಮ ಎಲ್ಲ ಊರಿನ ವಿಜಯದಶಮಿ ದಿವಸ ಅವ್ರ ಘಟಸ್ಥಾಪನೆ ಇರ್ತದೆ.
ಸರಿ ಸರ್.
ಈ ಹತ್ತು ದಿವಸ ಸತತವಾಗಿ ಒಳ್ಳೆ ವಿಜೃಂಭಣೆಯಿಂದ ನಮ್ಮ ದೇವರ ಜಾತ್ರೆ ಎರಡು ಸಲ ವರ್ಷದಿಂದ ನಡೀತಾ ಇದೆ.
ರೈಟ್ ಸರ್, ಪ್ರತಿ ಜಾತ್ರೆಗೆ ಅಂದಾಜು ಎಷ್ಟು ಜನ ಸೇರ್ಬೋದು ಸರ್ ಇಲ್ಲಿ ಯುಗಾದಿ ಮತ್ತು ಮಹಾನವಮಿ? ಇದು
ಜಾತ್ರೆಗೆ ಸಾವಿರಾರು ಜನರು ಬರ್ತಾ ಇದ್ದಾರೆ.
ಹಾಂ
ನಾವು ಆ ರೀತಿ ಏನು ಲೆಕ್ಕ ಹಾಕಿಲ್ಲ, ಸಾವಿರಾರು ಜನ.
ಹಾಂ ಹಾಂ ಅಲ್ಲ, ಸಾವಿರಾರು ಜನ ಮಂಗಳವಾರ ಶುಕ್ರವಾರ ಬರ್ತಾರಂತ ಹೇಳ್ತಾರೆ.
ಈಗ ಅಂದಾಜು ಹೇಳ್ಬೇಕಾದ್ರೆ ಇದೇ ಜಾತ್ರೆ ದೊಡ್ಡದು ಆಕ್ಚುಲಿ.
ಹಾಂ
ಆ ಊರಿನ ಜಾತ್ರೆ ಸ್ವಲ್ಪ ಕಡಿಮೆ, ಒಂದು ಐದಾರು ಸಾವಿರ ಜನ ಬರ್ತಾರೆ.
ಹಾಂ ಬಟ್ ಪ್ರತಿ ಮಂಗಳವಾರ ಶುಕ್ರವಾರನೇ ಹೆಚ್ಚೆ.
ಮಂಗಳವಾರ ಜಾಸ್ತಿ ಸುಕ್ ಹಾ ಹೆಚ್ಚ. ಯಾಕಂದ್ರೆ ಬಹಳ ದೂರಿಂದ ಹೊರಗೆ ಹೊರ ದೇಶದಿಂದ ಅವರಿಗೆ ಬಂದಂತ ಪವಾಡ ಪ್ರಚಿತಿ ಪ್ರತಿಫಲ ಅದಕ್ಕೆ ನಂಬಿ ಶ್ರದ್ಧೆಯಿಂದ ಅವ್ರು ಬರ್ತಾ ಇದ್ದಾರೆ ಮತ್ತು ಹರಕಿ ತಗೊಂಡು ಹೋಗಿರ್ತಾರ, ಆ ಹರಕೆಯನ್ನು ತೀರಿಸ್ಲಿಕ್ಕೆ ಬರ್ತಾ ಇದ್ದಾರೆ.
ಹಾಂ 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 ಸರ್. ಹ್ಞೂ ಹಾಂ ಹಾಂ
ಅದಕ್ಕೆ ಮಂಗಳವಾರ ದಿವಸ ಜಾಸ್ತಿ ಅಂದ್ರೆ ಸೀಸನ್ದೊಳಗ ಹತ್ತು ಹನ್ನೆರಡು ಸಾವಿರಕ್ಕಿಂತ ಜಾಸ್ತಿ ಜನ ಇಲ್ಲಿ ಬರ್ತಾ ಇದ್ದಾರೆ.
ಹಾಂ ಸರ್, ಇನ್ನೊಂದು ಪ್ರತೀತಿ ಕೇಳಿ ಕಥೆಯೊಳಗೆ ಇಲ್ಲಿ ನಾನು. ಈಗ ಇಬ್ಬರು ಯಾರೋ ಇಬ್ಬರು ನ್ಯಾಯಕ್ಕೆ ಬಂದಿರ್ತಾರೆ, ಅದು ಕಚ್ಚಾಡ್ತಿರ್ತಾರೆ, ಇದು ಮಾಡ್ತಾರೆ, ಒಬ್ಬ ತಪ್ಪು ಒಬ್ಬ ಸರಿ ಇರ್ತಾನೆ ಅದರೊಳಗೆ, ಇಬ್ಬರ ಪಾರ್ಟಿಯ ಸಪ್ಪು.
ಹೌದು
ಇಲ್ಲಿ ತಾಯಿ ಮುಂದೆ ಬಂದು ಕುಂತು ನಾವು ಅದನ್ನ ನ್ಯಾಯ ಮಾಡೋಣ ಅಂದು ಕೂಡ ತಪ್ಪಿದ್ದವ ನಾವು ಅಲ್ಲ ಅಂತಾನಂತ ಅನ್ಸ್ತಾನಂತ. ಯಾಕೆ ಸರ್?
ಯಾಕಂದ್ರ ಈ ದೇವರ ಆಗಲೇ ಹೇಳಿದ್ನಲ್ಲ, ಜಾಗೃತ ದೇವಸ್ಥಾನ ಪ್ರಚಿತಿ ಹೆಂಗೈತಿ ಅಂದ್ರ, ಯಾರು ತಪ್ಪು ಮಾಡಿ ಕೂಡ ದೇವಸ್ಥಾನಕ್ಕೆ ಬಂದರೂ ಕೂಡ ಆ ತಪ್ಪು ಮಾಡಿದವನಿಗೆ ಅದು ಉಲ್ಟಾ ಹೊಡಿತೈತಿ.
ಹ್ಞೂ ಹಾಂ ಹಾಂ ಸರ್. ಹಾಂ ಅಚ್ಚಾ ಅಚ್ಚಾ ಅಚ್ಚಾ.
ಅದಕ್ಕೆ ಅವನಿಗೆ ಅಂಜಿಕೆ.
ಅದಕ್ಕೆ ಅಂಜಿಕೆ. ನಾ ಭಾಳ ಕೇಳೀನಿ ಇದನ್ನು, ಯಾರು ನ್ಯಾಯ.
ಈಗ ನಾ ತಪ್ಪು ಮಾಡಿ ನಾನೇ ದೇವ್ರಿಗೆ ಹೋಗಿ ಬರ್ತೀನಿ ಅಂದ್ರೆ ನಿನಗೆ ಒಳ್ಳೇದಾಕೈತೆ, ಹಂಗಲ್ಲ.
ಹಾಂ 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 ಹಾಂ.
ಯಾರು ಅದಕ್ಕೆ ಸತ್ಯ ದೇವತೆ, ಸತ್ಯ ಏನೈತಿ ಅದು ಹೊರಗೆ ಬರ್ತೈತಿ.
ನಾ ಭಾಳಷ್ಟು ಕೇಳೀನಿ ಪ್ರತಿಯೊಂದು ನಮ್ಮ ಬಿಜಾಪುರದೊಳಗಾಗಲಿ ಹೊರಗಿನವರಾಗಲಿ, ಅದು ಯಾವುದಾದ್ರೂ ನ್ಯಾಯ ತಾಯಿ ಅಂಗಳದ ಮುಂದೆ ಮಾಡೋಣ ಅಂದ್ರೆ ವಲ್ಲ ಅಂತಾರಂತ, ಹೆದರ್ತಾರಂತ.
ಹೌದು.
ಸರಿ.
ಕೆಲವೊಂದು ಊರಿನ ಹಿರಿಯರು ಒಂದೊಂದು ನ್ಯಾಯಗಳನ್ನ ಇಲ್ಲಿ ತಗೊಂಡ್ ಬರ್ತಾರೆ.
ಹಾಂ ರೀ.
ನಡ್ರಿ ಆ ದೇವಸ್ಥಾನ ಮುಂದೆ ಆ ಭಂಡಾರಿ ಇಟ್ಟು ಭಂಡಾರಿ ಎತ್ತನು, ಇದು ನಾ ತಪ್ಪು ಇದು ಮಾಡೀನಿ ಅಂದ್ ಭಂಡಾರಿ ಎತ್ತು
ಹಾಂ. ಓ ಹೋ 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 ಹೋ.
ದೇವ್ ಮುಂದೆ ದೇವಸ್ಥಾನ ಮುಂದೆನೆ.
ಹಾಂ ಹಾಂ ಹಾಂ
ಅದಕ್ಕೆ ಅವ ತಪ್ಪಿದ್ದ ಅವ ಸ್ವಲ್ಪ ಹೆದರ್ತಾನ, ಮುಂದೆ ಅವಂದು ಏನ್ ಆಕೈತಿ ಗೊತ್ತಾಗಲ್ಲ.
ಹಾಂ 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 ಹಾಂ.
ಇಂಥ ಎಷ್ಟೋ ಅನುಭವಗಳು ಪವಾಡಗಳದಾವ್ರಿ.
ಗೊತ್ತಾ ಆಗ್ಯಾವ್ರಿ ಪ್ರವಾಡ.
ತಪ್ಪು ಮಾಡ್ದವ ಭಂಡಾರಿ ಎತ್ತಿದ್ರ ಆ ಅನ್ಯಾಯಕ್ಕೆ ಒಳಗಾದವ ಇರ್ತಾನಲ್ರಿ, ಅವನಿಗೆ ಒಳ್ಳೇದಾಕೈತಿ, ಇವನಿಗೆ ಶುರು ಆಕ ಕಾಡಾಟ ಶುರು ಆಕೈತಿ.
ಹಾಂ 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 ರೀ.
ಜಡ್ಡು ಜಾಪತ್ರೆ ಆಗ್ಲಿ, ಆಸ್ತಿ ಪಾಸ್ತಿ ಕೊಳವಾಗ್ಲಿ, ಅದು ಹಾನಿ ಆಗ್ಲಿ, ಜೀವನದಲ್ಲಿ ನೆಮ್ಮದಿ ಇರೋದಿಲ್ಲ.
ಸರಿ ಸರ್. ಹಾಂ ಹಾಂ. ಸರಿ ಸರ್.
ಈ ರೀತಿ ಅವನಿಗೆ ಹಾನಿ ಒಳಗಾಕನ್ರ.
ಸರಿ ಸರ್. ಈಗ ಈ ದೇವಸ್ಥಾನಕ್ಕೆ ಕರ್ನಾಟಕ ಸರ್ಕಾರದಿಂದ ಏನಾದರೂ ಬರ್ತಾ ಇದೆ ರೀ ಇಲ್ಲಿ? ಇಲ್ಲ ಮೂಲ.
ಇಲ್ರಿ ಸರ್, ದೇವಸ್ಥಾನಕ್ಕ ಯಾವುದೇ ಸರ್ಕಾರದಿಂದ ಹೊರಗಿನ ಏನು ಬರ್ತಾ ಇದ್ದಿಲ್ಲ. ಏನು ದೇವಸ್ಥಾನಕ್ಕ ಭಕ್ತರು ಕೊಟ್ಟಂತ ಕಾಣಿಕೆ ಆಗ್ಲಿ ಅಥವಾ ಈ ಪಾವತಿ ಮುಖಾಂತರ ಅವರ ಸೇವೆಗೆ ಏನ್ ಮಾಡ್ತಾರ ಆ ಸೇವೆಗೆ ಇಂತಿಷ್ಟು ಅಂತ ನಾವು ಸುಸೂತ್ರವಾಗಿ
ಹಾಂ ಹಾಂ ಹಾಂ. ಭಕ್ತಗಣದಿಂದೇ ಇದು ನಡೆದಿದೆ.
ಭಕ್ತಗಣದಿಂದ ನಡೆದಿದೆ.
ಅಚ್ಚಾ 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 ಅಚ್ಚಾ. ಹ್ಞೂ.
ಭಕ್ತರ ದೇವಿ ಇದು, ಭಕ್ತರ ಸಲುವಾಗಿನೇ ಪ್ರತಿಫಲ ಮತ್ತು ಭಕ್ತರಿಂದೇ ಬಂದು ಭಕ್ತರಿಗೆ ನಾವು ಮಾಡ್ತಾ ಇದ್ದೇವೆ.
ಸರಿ ಸರ್. ಮತ್ತೆ ಈ ತಾಯಿಯ ಏನಾದರೂ ಬೆಳಕಿಗೆ ಬಂದ ಪವಾಡಗಳು ಏನಾದರೂ ಎಣಿಸುವಷ್ಟು ಏನಾದರೂ ಆಗಿವೆ ಅಂತ ಸರ್ ಇತಿಹಾಸದೊಳಗೆ?
ಸಾಕಷ್ಟು ಅದಾರ ಸರ್, ನೂರಾರಲ್ಲ ಸಾವಿರಾರುಗಳು.
ಅದರೊಳಗೆ ಕೆಲವೊಂದು ಹಾಂ ಹಾಂ ಕೆಲವೊಂದು ಹೇಳ್ರಿ ಒಳ್ಳೆಯದನ್ನು, ಏನು ಪವಾಡ ಆಗ್ಯದ
ಈ ಕೆಲವೊಂದು ನಾನು ಹೇಳಬೇಕಂದ್ರೆ ಈಗ ಇಲ್ಲೇ ನಮ್ಮ ಬಿಜಾಪುರ ಸಮೀಪ ಇರ್ತಕ್ಕಂಥ ಒಂದು ಬುರ್ನಾಪುರ ಗ್ರಾಮದಲ್ಲಿ
ಬುರ್ಣಾಪುರ ಗ್ರಾಮದಲ್ಲಿ.
ಒಬ್ಬ ಮಹಿಳೆ
ಹಾಂ
ಒಬ್ಬನಿಗೆ ಹೊಲ ಮಾರಿದ್ರು.
ಹಾಂ
ಹೊಲ ಮಾರಿದ ತಕ್ಷಣ ಹಿಂದಿನ ಕಾಲದಲ್ಲಿ ಏನು ಇಶಾರ ಪಾವತಿ ಇರ್ತಿದ್ದಿಲ್ಲ, ಮೌಖಿಕವಾಗಿ ಆ ಹೊಲ ಮಾರಿದ ತಕ್ಷಣ ಅವ ಹೊಲ ತಗೊಂಡವ ಆರು ಸಾವಿರ ಕೊಡಬೇಕು.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಕೆಲವು ದಿವಸ ಆದ ನಂತರ ಆ ಹೊಲ ತಗೊಂಡವ ಆರು ಸಾವಿರ ರೂಪಾಯಿ ಕೊಟ್ಟೇ ಇಲ್ಲ, ಕೊಟ್ಟಿಲ್ಲ, ಏ ನಾನೇನು ಕೊಟ್ಟಿನ ಅವಾಗೆ ಅಂತ ಹೇಳ್ಬಿಡ್ತಾನೆ.
ಹಾಂ ಹ್ಞೂ ಹಾಂ ಹಾಂ ಹಾಂ. ಅಚ್ಚಾ ಅಚ್ಚಾ. ಸ ಹಾಂ ಹಾಂ
ಆ ಪಾಪ ಬಡ ಹೆಣ್ಮಕ್ಳು ನನಗೆ ಮುಟ್ಟಿಲ್ಲ ಮತ್ತ ಹೆಂಗ ಅಂತೇಳಿ ಪೊಲೀಸ್ ಸ್ಟೇಷನ್ಗೆ ಹೋಗ್ಕಳ, ಪುರಾವೆ ಏನೂ ಇರುವುದಿಲ್ಲ.
ಹ್ಞೂ ಹಾಂ ಹಾಂ
ಅವರು ಹಾಗೆ ತಳ್ಳಿ ಬಿಡ್ತಾರ.
ಹಾ.
ಕೊನೆಗೆ ಆ ತಾಯಿ ಈ ದೇವಿಗೆ ಮೊರೆ ಹೋಗ್ತಾಳ.
ಹಾ.
ಹೊಲ ಅಂತ ಅವ ಮಾಡ್ಲಕತ್ತಾನ, ಕಬ್ಜಾ ತಗೊಂಡನ, ಹೊಲ ಮಾಡ್ಲಕತ್ತಾನ, ನನ್ ರೊಕ್ಕ ಕೊಟ್ಟಿಲ್ಲ, ಅದಕ್ಕ ನನ್ಗೆ ಯಾರು ಹಿಂಗ್ ಮಾಡ್ಯಾರ ಅವ್ರಿಗೆ ನೋಡು ತಾಯಿ ಅಂದ ತಕ್ಷಣ ಆ ದೇವಿಗೆ ಮೊರೆ ಹೋಗಿ ಸಿಡಿಗಾಯಿ ಹಿಡಿದು ಹೋಗ್ತಾಳ.
ಹಾ. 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 ಹಾ.
ಅವಾಗ ಆ ಹೊಲ ತಗೊಂಡವ ರೊಕ್ಕ ಕೊಟ್ಟಿನ ಸುಳ್ಳು ಹೇಳಿರ್ತಾನ, ಆದ್ರೆ ಅವನಿಗೆ ಜಡ್ಡ ಜಾಪತ್ರಿ ಬರ್ಲಾಕ ಶುರು ಆಕೈತಿ.
ಹಾ. ಹಾ. ಹಾ.
ಅವ ಎರಡ್ ಮೂರು ಸಲ ಆ ಪೊಲೀಸ್ ಸ್ವಲ್ಪ ಪರಿಚಯ ಇರ್ತದೆ ಇನ್ಸ್ಪೆಕ್ಟರ್, ಅದೇ ಅವರೊಬ್ಬ ಇನ್ಸ್ಪೆಕ್ಟರ್ ಸ್ವಲ್ಪ ಪರಿಚಯ ಇರ್ತಾನೆ, ಅವ್ರಿಗೆ ಹೇಳಿ ಈ ತಾಯಿಗೆ ಬಹಳ ಕಾಡಾಟ ಶುರು ಆಕೈತಿ.
ಹಾ.
ಅವ ಮಾಡ್ತಾನ ಪೊಲೀ ಇನ್ಸ್ಪೆಕ್ಟರ್, ಆದ್ರೂ ದೇವಿ ಬೆನ್ನ ಈ ತಾಯಿ ಮೇಲೆ ಇರ್ತೈತಿ.
ಹಾ. ಹಾ.
ಮತ್ತ ಇವರು ಹಂಗೆ ಕಾಡಾಟದಲ್ಲಿ ಕಳೆ ದಿವಸ ಕಳಿತ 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 ಮುಂದ ಅವ ಬೇಸತ್ತಾಗಿ ಕೆಲವು ಜನರು ಕೇಳ್ತಾನ.
ಹಾ. ಹಾ. ಹಾ.
ಅವಾಗ ಹೇಳ್ತಾರೆ ಈ ವಾಗ್ದೇವಿ ದೇವಸ್ಥಾನಕ್ಕೆ ಹೋಗಿ ಬರ್ರಿ ನೋಡ್ರಿ ಅಂತೇಳಿ.
ಹಾ.
ಅವಾಗ ಅವ್ರು ಬಂದು ಇಲ್ಲಿ ಬಂದಾಗ ಇದು ದೇವ್ರದೇ ಐತಿ, ಮತ್ ನೀವೇನ್ರ ತಪ್ಪು ಮಾಡ್ರಿ ಜೀವನದೊಳಗ, ಏನ್ ತಪ್ಪು ಮಾಡ್ರಿ ಅದು ನೀವೇ ನಿಮ್ಗೆ ಗೊತ್ತಾ.
ಹಾ. ಹಾ. ಹಾ.
ಅವ್ ಕೆಲ್ಸನ ಹಂಗೆ ಹಿಂಗ್ ಮತ್ ನಾನು ಒಂದ್ ಹೊಲ ತಗೊಂಡ್ ರೊಕ್ಕ ಕೊಡ್ಬೇಕಾಗಿದ್ದು ಕೊಟ್ಟಿಲ್ರಿ, ನನ್ ತಪ್ಪಾಗಿದೆ.
ಹಾ. ಹಾ.
ಆವಾಗ ನೀವು ಒಂದ್ ಕೆಲಸ ಮಾಡಬೇಕು, ಆ ತಾಯಿನ ಕರ್ಕೊಂಡ್ ಬರ್ರಿ, ಅವ್ರ ಏನ್ ದುಡ್ಡದ ಈ ದೇವಸ್ಥಾನ ಮುಂದ್ ಕೊಡ್ರಿ, ಮತ್ ಇಬ್ರು ಕೂಡಿ ಹರಕಿ ಮಾಡಿ ದೇವಸ್ಥಾನ ಏನ್ ಹರಕಿ ಅದ ಹರಕಿ ತೀರಿಸಿ ಇಬ್ರು ಆ ನೈವೇದ್ಯ ಮಾಡಿ ಆ ನೈವೇದ್ಯವನ್ನು ಇಬ್ರು ಒಂದೇ ತಾಟದಲ್ಲಿ ಕೂಡಿ ಉಣಬೇಕು.
ಸರಿ.
ನೀವು ಅಪ್ಸತ್ ಆಗ್ಬೇಕು, ರಾಜಿ ಆಗ್ಬೇಕು.
ಹಾ.
ಅವಾಗ ನಿಮ್ಗೆ ಅದು ಕಾಡಾಟ ಬಿಡ್ತದೆ, ಇಲ್ಲದ ಅಲ್ಲಿ ತನಕ ಬಿಡೋದಿಲ್ಲ.
ಹಾ ಹಾ ಹಾ.
ಆ ರೀತಿ ಇಲ್ಲಿ ಬಂದು ಆ ಹಣವನ್ನು ಕೊಟ್ಟು ಒಂದೇ ತಾಟ ನೈವೇದ್ಯ ಮಾಡಿ ಒಂದೇ ನೈವೇದ್ಯದಲ್ಲಿ ಇಬ್ರು ಕೂಡಿ ಊಟ ಮಾಡಿ ಹೋದಂದ್ರೆ ಅವರಿಗೆ ಒಳ್ಳೇದಾಗ್ತದೆ.
ಹಾ. ಹಾ. ಒಳ್ಳೇದಾಗ್ತದೆ.
ಇಂಥ ಅನೇಕ
ಇಂಥ ಅನೇಕ ಪವಾಡಗಳು ಇಲ್ಲಿ. ಸರ್, ಈಗ ಕುಂಭಮೇಳ ಜನವರಿ ಒಂದನೇ ತಾರೀಕಿನಿಂದ ಎರಡು ಸಾವಿರ ಇಪ್ಪತ್ನಾಲ್ಕು ಸ್ಟಾರ್ಟ್ ಆಯಿತು. ಎಷ್ಟು ದಿವಸ ಆಯ್ತು ರೀ ಸರ್ ಕುಂಭಮೇಳ?
ಈಗ ಕುಂಭಮೇಳಕ್ಕಿಂತ ನಾವು ಮೊದಲು ಜಾತ್ರೆದೇ ಹೇಳ್ತೀನಿ. ಈ ದೇವಸ್ಥಾನದ ಒಂದು ಸಂಪೂರ್ಣವಾಗಿ ಡಿಸೆಂಬರ್ ಇಪ್ಪತ್ತಾರು ರಿಂದ
ಹಾ ಹೇಳ್ರಿ ಹಾ ಡಿಸೆಂಬರ್
ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಜನವರಿ ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ, ಅಂದ್ರೆ ಸತತವಾಗಿ ಹನ್ನೊಂದು ದಿವಸ ಈ ಒಂದು ದೇವಸ್ಥಾನದ ಕಳಸಾರೋಹಣದ ಕಾರ್ಯಕ್ರಮ, ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಮತ್ತು ನೂತನ ಕಟ್ಟಡದ ಉದ್ಘಾಟನೆ, ಈ ಮೂರು ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೆವು.
ಹಾ ಹಾ. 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 ಆಯ್ತು, ಹಾ.
ಅದಕ್ಕ ಹನ್ನೊಂದು ದಿವಸ ಸತತವಾಗಿ ದೇವಸ್ಥಾನದ ಅನ್ನಪ್ರಸಾದ, ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಅನೇಕ ಪ್ರವಚನ, ಕೀರ್ತನೆ, ಭಜನೆ, ನಾಮಸ್ಮರಣೆ, ಇಂಥ ಮನೋರಂಜನೆ ಕಾರ್ಯಕ್ರಮ ದಿನಂಪ್ರತಿ ನಡೀತಾ ಇದ್ದೆವು.
ಹಾ. ಹಾ. ಹಾ ಸರ್. ಹಾ ಸರ್. ಸರಿ. ಹಾ. ಹಾ. ಹಾ.
ಅದರಲ್ಲಿ ಒಂದನೇ ತಾರೀಕಿಗೆ ಒಂದು ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಈ ಕುಂಭಮೇಳ ವಿಜಯಪುರದ ಶಂಕರ್ಲಿಂಗ್ ದೇವಸ್ಥಾನ, ಅಂದ್ರೆ ಈಗಿನ ಸ್ಯಾಟಲೈಟ್ ಬಸ್ ಸ್ಟ್ಯಾಂಡ್ ಏನಾಗಿದೆ ಅದರ ಹತ್ತಿರ ಇರತಕ್ಕಂತ ಅಥಣಿ ರೋಡ್, ಆ ಶಂಕರ್ಲಿಂಗ್ ದೇವಸ್ಥಾನದಿಂದ ಬೆಳಗ್ಗೆ ಎಂಟು ಗಂಟೆಗೆ ಒಂದನೇ ತಾರೀಕಿಗೆ ಪ್ರಾರಂಭ ಆಗಿದ್ದು, ಅದು ನಮ್ಮ ಛತ್ರಪತಿ ಶಿವಾಜಿ ಮಹಾರಾಜ್ ವೃತ್ತದಿಂದ ನಮ್ಮ ಲಕ್ಷ್ಮೀ ಮಹಾ ಟೆಂಪಲ್ದಿಂದ ಮಹಾತ್ಮ ಗಾಂಧಿ ವೃತ್ತದಿಂದ, ಶ್ರೀ ಬಸವೇಶ್ವರ ವೃತ್ತದಿಂದ, ಆಮೇಲೆ ಅಂಬೇಡ್ಕರ್ ವೃತ್ತದಿಂದ ಮಾರ್ಗವಾಗಿ ನಮ್ಮ ಈ ರೈಲ್ವೆ ನಿಲ್ದಾಣದ ಮಾರ್ಗವಾಗಿ ಈ Sindagi bypass over bridge over flyover ಇದೆಯಲ್ಲ, ಅಲ್ಲಿ ಅಲ್ಲಾಪುರ ತಾಂಡ ಅದ್ರ ಮಗ್ಗಲ್ಕಿದೆ.
ಹಾ. ಹಾ ಸರ್. ಹಾ. ಹಾ, ಹ್ಮ್. ಸರಿ ಸರ್. ಹಾ. ಹಾ. ಹಾಂ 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 ಹಾಂ
ಆ ತಾಂಡಾದವರೆಗೆ ನಮ್ಮ ಈ ಕುಂಭಮೇಳ ಅಲ್ಲಿಂದ ಬಂತು.
ಬಂತು. ಹಾಂ ಹಾಂ
ಅದರಲ್ಲಿ ಸುಮಾರು ಒಂದು ಐದು ಸಾವಿರಕ್ಕಿಂತ ಹೆಚ್ಚು ಮುತ್ತೈದೆಯರು ತಮ್ಮ ಕುಂಭವನ್ನು ಹೊತ್ತು ನಮ್ಮ ಒಂದು ಈ ದೇವಸ್ಥಾನದ ಕೊಟ್ಟಂತ ಕೆಲವೊಂದು ಉಡುಪು, ಸೀರೆ, ಒಂದು ಯೂನಿಫಾರ್ಮಿಟಿ, ಅದ್ರ ಜೊತೆಗೆ ಗಜಿ ಕುಣಿತ, ಬೇರೆ ಬೇರೆ ಸಾಂಸ್ಕೃತಿಕ ಭಜನೆ, ಕೀರ್ತನೆ, ಈ ರೀತಿ ಕಾರ್ಯಕ್ರಮ ಮಾಡ್ಕೋತ ದೇವಸ್ಥಾನ ದೇವರ ನಾಮಸ್ಮರಣೆ ಮಾಡ್ಕೋತ ಆ ಮೂರ್ತಿಯ ಬಂದಂತ
ಹಾಂ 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 ಸರ್, ಹಾಂ ಸರ್, ಸರಿ ಸರ್. ಹದಿನೆಂಟು ಕಿಲೋಮೀಟ್ರ್ ಬಂದ್ರಿ ಸರ್ ಮೆರವಣಿಗೆ ಮಾಡ್ಕೋತ?
ಹದಿನೆಂಟು ಅಲ್ಲ, ಒಂದು ಐದು ಕಿಲೋಮೀಟರ್ ಶಂಕರಲಿಂಗ ದೇವಸ್ಥಾನದಿಂದ ಅಲ್ಲಾಪುರ ತಾಂಡ ಅಲ್ಲಾಪುರ ತಾಂಡಾದವರೆಗೆ ಅಲ್ಲಿ ಒಂದು ಮೊದಲನೇ ಹಂತ.
ಐದು ಕಿಲೋಮೀಟ್ರ್ ಬಂದು ಐದು ಕಿಲೋಮೀಟ್ರ್ ಅಲ್ಲಾಪುರ ತಾಂಡ ತನಕ ಬಂದ್ರು. ಹಾಂ, ಸರಿ ಸರ್. ಹ್ಞೂ.
ಅಲ್ಲಿ ಎಲ್ಲ.